ಮಗ ಹೋಗಿ ನಿಂಗೆ ಅಣ್ಣಂಗೆ ಅದೇನು ಊಟ ಗೀಟ ಇಕ್ಕೊಂಡು ನೋಡೋಗೋದೇನು?
ಈ ಊಟ ಮಾಡಿದ್ರಕ ಸುಮ್ಕಿರಪ್ಪ.
ಊಟ ಮಾಡ್ತಾ? ಏನು ಊಟ ಮಾಡಕ್ಕೆ ಹೇಳಿದರು?
ಮಟನ್ ತಿನ್ನಂಗಿಲ್ಲ, ಒಟ್ಟು ಚಿಕನ್ ತಿನ್ಬೋದಂತೆ, ಮೀನು ತಿನ್ಬೋದಂತೆ, ಮಟನ್ ತಿನ್ಬೇಡಿ ಅಂತ ಅಂದವ್ರೆ ಕಣಪ್ಪ.
ಪಾಪ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರೋ ವಯಸ್ಸಲ್ಲಿ ಏ ನೋಡ್ಲ ಹೆಂಗಾಗೋಯ್ತು.
ಇನ್ನೇನು ಮಾಡೋಕ್ಕಾಗದು ಬಿಡಪ್ಪ, ಇನ್ನೇನು ಮಾಡೋಕ್ಕಾಗದು. ಹೆಂಗೋ ಸದ್ಯಕ್ಕೆ ಹೆಂಗೋ ಹುಷಾರಾದ್ರಲ್ಲ ಸುಮ್ಕಿರು. ತಿನ್ನೋದು ಉಣ್ಣೋದು ಇದ್ದಿದ್ದೇ, ಯಾವಾಗಾರು ಉಣ್ಬೋದು ಯಾವಾಗಾರು ತಿನ್ಬೋದು, ಮೊದಲು ಹುಷಾರಾದ್ರಲ್ಲ.
ಓ ಅದೇ ಒಂದು ಯತ್ನ್ಯಾಗ ಹೋಗಿತ್ತು ಕಣವೋ, ಏನು ಎಂತು ಇನ್ನು ಅವ್ವ ಬಿಟ್ಕೊಟ್ಟಾಳ ನನ್ನ. ಅದು ಇದು ಅಂತ ಹಳೆ ತೆಗಿತಿದ್ಲು ಹಳೇದೆಲ್ಲನೂ. ಏನಪ್ಪ ಮಾಡೋದು ಅಂತ ಯತ್ನೆ ಆಗಿತ್ತು. ಹೆಂಗೋ ಸದ್ಯಕ್ಕೆ ಡಾಕ್ಟ್ರು ಏನು ತೊಂದರೆ ಇಲ್ಲ ಅಂದವರಲ್ಲ.
ಹ್ಞೂ, ಏನು ತೊಂದರೆ ಇಲ್ಲ ಅಂದ್ರೆ ಕಣಪ್ಪ.
ಆಯಿತು ಕಣ್ಮಗಳೇ, ನೀನೇನು ತಲೆಗೆಡ್ಸ್ಕೊಬೇಡ, ಅದೇನು ನೋಡೋಕ್ಕಾಯ್ತದೆ, ಸುಮ್ಮನಿರು. ಊಟ ಮಾಡಿ. ಹ್ಞೂ ಮಾಡಿದೆ ಮಾವ. ಹ್ಞೂ ಪರವಾಗಿಲ್ವಾ? ಹ್ಞೂ ಪರವಾಗಿಲ್ಲ, ಮಾತ್ರೆ ಕುಡ್ದಲ್ಲ ಪರವಾಗಿಲ್ಲ. ಮಗ ಒತ್ತೋದಕ್ಕೆ ಅದೇನು ಅವ್ರ ನಿಗಾ ನೋಡವ ಅಚ್ಚುಕಟ್ಟಾಗಿ.
ಹ್ಞೂ ಸರಿ ಆಯ್ತಪ್ಪ.
ಎಲ್ಲೋದ್ಲವ ನಿಮ್ಮವ್ವ?
ಅದೆಲ್ಲ ತಗೋಯ್ತು.
ಇದೇ ಒಂದು ಸುದ್ದಿ ಮಾಡ್ಕೊಂಡು ಸುತ್ತಬೇಡ್ದ ಮನೆ ಮನೆಯ ಹೇಳ್ಕೊಂಡು ಹೇಳ್ಕೊಂಡು ಯಾರು ಬೀದಿಲಿ ಮಾತಾಡ್ಸ್ಬಿಟ್ರೆ ಇನ್ನು ಉದ್ಲಿಕ್ಕೂ ನಿಂತ್ಕೊತಾಳೆ. ಉದ್ಲಿಕ್ಕೂ ನಿಂತ್ಕೊತಾಳೆ ಕಣವ. ಇನ್ನೇನಿಲ್ಲ, ಇದೇ ಒಂದು ಸುದ್ದಿ ಇನ್ನು ಮಾತಾಡೋಕ್ಕೆ. ಅವ್ರಿವ್ರ ಮಾತಕ್ಕೂ ಕೂತ್ಕೊಂಡು ಮಾತಾಡೋದು ಅಂದರೆ ಬಿಟ್ಟ ಮೇಲಲ್ಲ ಮಾತ್ರ.
ಅಯ್ಯೋ ಸುಮ್ಕಿರು, ಹಾಸ್ಪಿಟ್ಲಲ್ಲಿ ಈ ಥರ ಒಂಥರ ಬೇಜಾರಾದಂಗೆ ಆಗದೆ ತಿರ್ಗಾಡ್ಕೊಂಡ್ ಬರ್ಲಂತೆ. ಇಲ್ಲೇನು ಮಾಡ್ಬೇಕಾಗಿತ್ತು ಇಲ್ಲೇನು ಮಾಡ್ಬೇಕಾಗಿತ್ತು ಸುಮ್ಕಿರಪ್ಪ, ಹೋಗ್ಬಿಟ್ಟು ಬರ್ಲಂತೆ.
ಓ ಸರಿ ಬರಲಿ ಸುಮ್ಕಿರವ. ಇನ್ನೇನು ಅಕ್ಕ ಏನಂತಿದ್ಲು?
ಏನು ಅನ್ನಿಲ್ಲ ಅಕ್ಕ, ಅಲ್ಲಿಗೆ ಕರ್ಕೊಂಡು ಹೋಗೋದ ಅಂತಿತ್ತು. ಅವ್ವ ಬೇಡ ಇಲ್ಲಿ ಕರ್ಕೊಂಡು ಹೋಗೋದ ಅನ್ಕ ಬತ್ತಲ್ಲ ಕರ್ಕೊಂಡು.
ಬರಲಿ ಬರಲಿ ಸುಮ್ಕಿರು. ಅಯ್ಯೋ ಅಲ್ಲುವೆ ಮಗ, ಮನೆ ತುಂಬ ಜನ, ನೀವಾಗ ನೋಡ್ಕೊಳಕ್ಕಾಯ್ಕಿಲ್ಲ ಸುಮ್ಕಿರು. ಇಲ್ಲ ಅಂದರೆ ಅವಳು ಬಿಟ್ಕೊಡಳವ, ಯಾರು ಬೇಡ ಅಂದ್ರೂ ಬಿಡ್ತಿತ್ತಿಲ್ಲ, ಕರ್ಕೊಂಡೋಗಳು. ಅಲ್ಲೂ ಮನೆ ತುಂಬ ಜನ, ಅವ್ರಿಗೂ ಇಕ್ಕಕ್ಕೆ ಇಕ್ಕಕ್ಕೆ ಈಗ ಇಲ್ಲಾರೇ ಒಂದು ಅರ್ಧ ಕೆ ಜಿ ತಂದ್ಬಿಟ್ಟು ಹಂಗೋ ಒಂಚೂರು ಕೆದಕ್ಬಿಟ್ಟಾರೆ ಕೊಡ್ಬೋದು. ಅಲ್ಲ ಹಂಗಾದದವ ತುಂಬಿದ ಮನೇಲಿ ತಗತೀವಿ ಅಂದ್ರೂ ಒಂದು ಸಾವಿರ ರೂಪಾಯಿ, ಐನೂರು ಆರುನೂರು ಸಾವಿರ ರೂಪಾಯಿ ಬೇಕು ದುಡ್ಡು. ಮೂರು ಕೆ ಜಿ ಚಿಕನ್ ಆರು ಬೇಕು ಕಣ್ಮಗ, ತುಂಬಿದ ಮನೇಲಿ ಒಬ್ರಿಗೆ ಮಾಡಿ ಇಕ್ಕಕ್ಕಾದದ. ನಾನು ಕುಟ್ಟೋಂಗೆ ಅಂದ್ಲು ಕರ್ಕೊ ಹೋಯ್ತೀನಿ ಕಣಪ್ಪ ಅಂತ, ನಾನೇ ಬೇಡ ಅಂದೆ. ಇಲ್ಲಾಂದರೆ ಬಿಟ್ಕೊಡೋಣ ಅವಳು ಕರ್ಕೊಂಡೋಗ್ದಾನೆಯ. ಆಮೇಲೆ ನಿಮ್ಮ ಅವ್ವ ಮುಂಡೆ ಸರಿಲ್ಲ, ಸುಮ್ಮನೆ ಏನೇನೋ ಏನೇನೋ ಮಾತಾಡ್ತಾಳೆ, ಬೊಗಳ್ತಿದ್ಲಲ್ಲ ನೋಡಿ ಹಂಗೆ ಬೊಗಳ್ತಿದ್ಲು ಅಂತ. ಅವೆಲ್ಲನೂ ನಿನ್ನ ತಲೆಗೆ ಹಾಕಬೇಡ ಮಗಳೇ. ನನ್ನ ಮಗಳು ಕೆಂಪಿ ನಮಗೋಸ್ಕರ ಜೀವ ಬಿಡ್ತಾಳೆ ಕಣವ ಅವಳು. ಅವಳು ಆಸೆಗೆ ಅವಳೆ, ನಮ್ಮದು ತಮ್ಮದು ತಮ್ಮದಿರ್ಗೆಯ ಮಾಂಗಲ್ಯ ಚೈನ ಬಿಚ್ಕೊಟ್ಬಿಟ್ಟವಳೆ. ಈಗ ಹೊಸಿ ದಿವ್ಸದಲ್ಲಿ ಈ ಬಡ್ಡಿ ಮಕ್ಳು ಹೊಂಟೋಗಾರೆ, ಯಾತ್ಕೋ ದುಡ್ಡು ಬೇಕು ಅಂದ್ಬಿಟ್ಟು ಹೋಗ್ಬಿಟ್ಟು ಹಿಂಗೆ ಕನಕ ಕಷ್ಟ ನಮಗೆ ಅಂದ ತಕ್ಷಣ ಮಾಂಗಲ್ಯ ಚೈನ್ ಬಿಚ್ಕೊಟ್ಬಿಟ್ಟವಳೆ. ಆಮೇಲೆ ಏನೋ ಫೋನ್ ಮಾಡಿದಾಗ ನಿಮ್ಮ ಅವ್ವನಿಗೆ ಹಂಗಂದವಳೆ, ಹಿಂಗೆ ಬಂದಿದ್ರು ಕಣವ ಹಿಂಗೆ ಚೈನ್ ಬಿಚ್ಕೊಟ್ಟೆ ಅಂತ. ಆಮೇಲೆ ಈ ಇವಳು ಹೋಗಿ ಬಾ ಫೋನ್ ಮಾಡಿ ಉಗ್ದು ಉಪ್ಪಾಕಿ ಆಮೇಲೆ ಇಸ್ಕೊಬಂದು ಕೊಟ್ಲು.
ಕೆಂಪಿಗೆ. ಹಂಗೆ ನನ್ನ ಮಗಳು ಭಾಳ ಆಸೆಗವಳೆವ್ವ. ಅವಳಿಗೆ ನಮ್ಮದು ತಮ್ಮದು ನಮ್ಮ ಅಕ್ಕ ತಂಗಿಯರು ನಮ್ಮ ಅಣ್ಣ ತಮ್ಮದಿರು ಅನ್ನೋದು ಭಾಳ ಪ್ರೀತಿ ಅದೇ. ಸುಮ್ಮನೆ ಅವ್ವ ಏನೇನೋ ಮಾತಾಡ್ತಾಳೆ ಅಂದ್ಬಿಟ್ಟು ಮನ್ಸು ಕೆಡ್ಸ್ಕೊಂಡು ಒಂದೂರಲ್ಲಿ ಅವಳೇ ಅವ್ವ ಅಕ್ಕ, ನಿಷ್ಠುರ ಮಾಡ್ಕೋಬೇಡ, ಚೆನ್ನಾಗಿರ್ಬೇಕು ಆಯಿತಾ?
ಅಪ್ಪ ಏ ಸುಮ್ಕಿರು, ನಾನು ಯಾಕೆ ನಿಷ್ಠುರ ಮಾಡ್ಕೊಳ್ಳೋಣಪ್ಪ ಅಕ್ಕನ? ಸರಿ ಬಿಡು, ಅವ್ವ ಏನಾರು ಮಾತಾಡ್ಕೊಳ್ಳಿ ಸುಮ್ಕಿರು, ನಾನು ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಕಿಲ್ಲಕಂತೆ. ವಯಸ್ಸಾದ್ರೆ ಏನೇನೋ ಮಾತಾಡ್ತಾರೆ, ಹಂಗೆ ಮಾತಾಡ್ತು ಏನಾರು ಮಾತಾಡ್ಕೊಳ್ಳಿ ಸುಮ್ಕಿರು, ನಾನೇನು ಅದಕ್ಕೂ ತಲೆಗೆಡ್ಸ್ಕೊಂಡಿಲ್ಲ ಕಣ. ನಾನ್ಯಾಕಪ್ಪ ಅಕ್ಕನ ಕೊಟ್ಟು ಮಾತ್ಬಿಡನೆ. ಈಗ ಮಾದೇವ ನೋಡು ಹೆಂಗೆ ಓಡಾಡ್ಕೊಂಡು ಮಾಡ್ತು ಪಪ್ಪ. ಬೆಳಗಾನ ನಿದ್ದೆ ಮಾಡಿಲ್ಲ ಕಣಪ್ಪ, ಕಣ್ಣು ಮುಚ್ಚಿ ನಿದ್ದೆ ಮಾಡಿಲ್ಲ ಬೆಳಗಾನವ. ಆರಾರ್ಧ ಗಂಟೆಗೂ ಆರಾರ್ಧ ಗಂಟೆಗೂ ಮೆಡಿಸನ್ ಬರ್ಕೊಡೋರು ಕ್ಲಿನಿ ಮೆಡಿಕಲ್ಗೆ. ಹೋಗೋದು ಒಂದು ಹೊತ್ತಿನಲ್ಲೆಲ್ಲ ಓಡಾಡ್ತಿತ್ತು ಪಾಪ ಆ ಕಡೆಯಿಂದ ಈ ಕಡೆಗೆ. ಬೆಳಗಾನ ನಿದ್ದೆ ಮಾಡಿಲ್ಲ ಪಾಪ. ಕುರ್ಚಿ ಮೇಲೆ ಕೂತ್ಕೊಂಡು ಸೊಳ್ಳೆ ಕಟ್ಟುವ ಬೇರೆಯ ಅವೆಲ್ಲ ಯಾಕೆ ನಮ್ಗೆ ಯಾಕೆ ಏನಾದಾಗಿದ್ರೆ ಸುಮ್ಮನೆ ಇರ್ತಿತ್ತಿಲ್ವಾ? ಆಮೇಲೆ ಅಕ್ಕ ಎದ್ದೆಷ್ಟು ಹೊತ್ತಿಗೆ ಬಂದವಳೆ, ಮಗ್ಗಿಗೂ ಹುಷಾರಿತಿತ್ತಿಲ್ವಂತೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಅಕ್ಕ ಬರೋಕಿಲ್ಲ ಅಂತಿತ್ತ ಸುಮ್ಕೇರು. ಅವ್ವ ಏನಾರು ಮಾತಾಡ್ಕೊಳ್ಳಿ, ನೀನು ಅದನ್ನ ಇದು ಮಾಡ್ಕೊಬೇಡ ಸುಮ್ಕಿರಪ್ಪ. ನನಗೆ ಗೊತ್ತಿಲ್ವಪ್ಪ ಹೇಳ್ತೀಯ ನೀನು. ನಮ್ಮ ಅಕ್ಕನ ಇಷ್ಟು ವರ್ಷ ಯಾರು ಇಲ್ದಂಗೆ ಒಬ್ಳೆ ಇದ್ದೆ ನಾನು, ಈಗ ಹೆಂಗೋ ನಮ್ಮ ಅಕ್ಕ ಸಿಕ್ಕವಳೆ, ಅವಳನ್ನ ಕಳ್ಕೊಂಡು ನಾನು. ಅಕ್ಕನೇ ಒಂದು ಮಾತು ಬೋದ್ರು ನಾನು ಬೇಜಾರು ಮಾಡ್ಕೊಳಕಿಲ್ಲ ಕಣಪ್ಪ. ನೀನು ಏನಾರ ಅನ್ಕೋ, ನಮ್ಮ ಅಕ್ಕ ನಂಗೆ ಇಷ್ಟ ಇಲ್ವಾ ಹಂಗಾರೆ? ಇಷ್ಟ ಕತೆ ಸುಮ್ಕಿರಪ್ಪ. ನೀನೇನು ಇದು ಮಾಡ್ಕೊಬೇಡ. ಅವ್ವ ಏನು ಮಾಮೂಲಿ ವಯಸ್ಸಾಗದೆ ಏನೋ ಮಾತಾಡ್ತದೆ, ಅವಕ್ಕೆ ಏನು ಗೊತ್ತಾದದು ಸುಮ್ಕಿರು. ಏನಾರು ಮಾತಾಡ್ಕೊಳ್ಳಿ, ಅವ್ರು ಮಾತಾಡ್ಕೊಳ್ಳೋದು ಕೇಳ್ಕೋಬೇಕು ಅಷ್ಟೇ ಅಪ್ಪ. ಇವು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡ್ಬೇಕು ಹೊರ್ತು ಅದನ್ನೇ ಪಾಲನೆ ಮಾಡಕ್ಕೆ ಹೋದ್ರೆ ಆಮೇಲೆ ನಿಂತ್ಕೋಬೇಕಾಯ್ತದೆ. ಬಿಡು, ಅವನಿಗೆ ತಿಳುವಳಿಕೆ ಇದ್ದಿರಂಗೆ ಮಾತಾಡ್ತಿದ್ಲ. ಎಲ್ಲ ಒಬ್ಬ ಮಗಳ ಮೇಲೆ ಇನ್ನೊಬ್ಳ ಮಗಳಿಗೆ ಎತ್ಕಡ್ತಿದ್ಲಪ್ಪ. ಎತ್ಕಟ್ಟ ಬುದ್ಧಿನೇ ತನದ ಒಂದು ಗೊತ್ತಾಗಕ್ಕಿಲ್ಲ, ಸುಮ್ಮನಾಗ ಆಡ್ತದೆ ಬಿಡು. ಏನಾರು ಮಾಡ್ಕೊಳ್ಳಿ, ನೀನು ಏನು ಬೈಬೇಡಕನಪ್ಪ ತಗ ಅವನಿಗೆ, ಸುಮ್ಕಿರಪ್ಪ.
ಒಯ್ಯದ ಕ್ಯಾಪಲ ಸೇರ್ಸಿ ಹೊಡೆದ್ಬಿಡೋನು ಮನೇಲಿ ಆ ಮಾತು ಮಾತಾಡಿದ್ರೆ ಅವಳು ಕ್ಯಾಪಲ ಸೇರಿಸ್ಬಿಟ್ಬಿಡೋನು. ಏನಪ್ಪ ಅಂದರೆ ಅಲ್ಲಿ ಹಾಸ್ಪಿಟ್ಲಲ್ಲಿ ಚಂದವಾ ಅಲ್ಲಿ ನಿಂತ್ಕೊಂಡ್ರೆ ಏನು ಬಾಯಿ ಅಷ್ಟು ಅಗಲ ಊರಾಗ್ಲೂ ಬಿಡ್ತಾಳೆ, ಇನ್ನು ಇನ್ನು ನಿಂತ್ಕೋಬೇಕಾಯ್ತದಲ್ಲ. ಅಯ್ಯೋ ತೂ ಜನಗಳು ಆಡ್ಕತ್ತಾರೆ, ಏನು ನೀವು ನೀವು ಅಮ್ಮನು ಹಿಂಗೆ ಹಾಸ್ಪಿಟ್ಲಲ್ಲಿ ಹಿಂಗೆ ನಿಂತವ್ರಲ್ಲ ಅಂತ ಉಗಿತಾರೆ ಅನ್ನೋದೊಂದು ಉದ್ದೇಶ ಸುಮ್ಮನಾಗಿನಿ. ಇಲ್ಲ ಅಂದಿದ್ರು ಮಾತ್ರ ಬಡ್ಡಿಗೆ ಸರಿಯಾದ ಕೆಲಸನೇ ಮಾಡ್ತಿದ್ದು ನಾನು, ಸುಮ್ಮನೆ ಬಿಡ್ತಿದ್ದಿಲ್ಲ ನಾನು ಮಾತ್ರ. ಆ ಬಡ್ಡಿಯ ಕತೆ ಕಾಡ್ಸೋನು ಏನು ಮಾಡಿಯೇ ಸಹಿಸ್ಕೊಂಡು ಸುಮ್ಕಾಗಿನಿ ಕಣವ.
ಅಯ್ಯೋ ಸುಮ್ಕಿರಪ್ಪ, ಆಯಿತು ಸುಮ್ಕಿರಪ್ಪ, ಏನು ಮಾತಾಡ್ಬೇಕನಪ್ಪ ಅವನ್ಗುವೆ. ನನಗೆ ಗೊತ್ತಿಲ್ವ ಸುಮ್ಕಿರಪ್ಪ. ಅಕ್ಕ ಪಾಪ ಭಾವನುವೆ ಹತ್ತು ಸಾವಿರ ರೂಪಾಯಿ ದುಡ್ಡು ತಂದು ಕೊಡ್ತು ಕಣಪ್ಪ.
ನೋಡ್ದ ಯಾರ ಕೈಲಿ ಕೊಟ್ಟರು?
ಮಾದೇವನ ಕೈಲಿ ಭಾವ ಕೊಟ್ಟಿತ್ತಂತೆ. ಆಮೇಲೆ ಹಾಸ್ಪಿಟ್ಲು ಬಿಲ್ಲ ಒಂದು ರೂಪಾಯಿನೂ ಕಳಿಸ್ಲಿಲ್ಲ ಕಣಪ್ಪ ಮಾದೇವ. ಅತ್ತೆ ಕೈಲಿ ಒಂದು ಲಕ್ಷ ದುಡ್ಡು ಎತ್ಕೊಂಡಿತ್ತು ಅತ್ತೆ. ಇನ್ನೇನು ಅವ್ರ ಕೈ ಬಾಯಿನೇ ಕಾಯ್ಕೊಂಡು ಕೂತ್ಕೊಳಕ್ಕದ ಪಾಪ ಅಂದ್ಬಿಟ್ಟು ಅತ್ತೆನೇ ಬ್ಯಾಂಕ್ ಹೋಗಿ ಒಂದು ಲಕ್ಷ ದುಡ್ಡು ತಂದು ಮಡಿಕೊಂಡಿತ್ತು ಕಟ್ಟಕ್ಕೆ ಅಂದ್ಬಿಟ್ಟು. ಎಲ್ಲ ಲಾಸ್ಟಲ್ಲಿ ಬಿಲ್ ಹಾಕ್ಸ್ತಿದ್ರಲ್ಲ, ಆಗ ತಕಪ್ಪ ಅದೆಷ್ಟು ಕಟ್ಟಿವೆ ಅಂದ್ಬಿಟ್ಟು ಅತ್ತೆ ಕೊಡಕ್ಕೋಯ್ತು. ಮಾದೇವ ಇಸ್ಕೊಳ್ಳಿಲ್ಲ, ಬೇಡ ನಾವೇ ಕಟ್ತೀವಿ ಬುಡಿ ಅಂತ ಅಂದ ಕಣಪ್ಪ.
ನೋಡ್ದ ನೋಡ್ದ ಮತ್ತೆ ನೋಡ್ದವ ಅಂತವ್ರ ಬಗ್ಗೆ ಅನ್ಯಾಯವಾಗಿ ಮಾತಾಡ್ತಾಳಲ್ಲಿ ಮುಂಡೆ, ಇವಳಿಗೆ ಏನು ಮಾಡ್ಬೇಕು ಹೇಳು ಮತ್ತೆ.
ಆಮೇಲೆ ಕಾಸುನುವೆ ಹತ್ತು ಸಾವಿರ ರೂಪಾಯಿ ಕಾಸ ಬಾವ ಕೊಟ್ಟಿತ್ತಲ್ಲ, ಅದನ್ನೂ ಬರೋ ಹೊತ್ನಲ್ಲಿ ತಕಳಿ ಚಿಕ್ಕಮ್ಮ ಅಪ್ಪ ಕೊಡ್ತು ಅಂದ್ಬಿಟ್ಟು ಕೊಡ್ತು. ಎಷ್ಟು ಬೇಡ ಅಂದ್ರೂ ಕೇಳಲಿಲ್ಲ ಕಣಪ್ಪ. ತಕೋ ತಕೋ ಅಂದ್ಬಿಟ್ಟು ಕೈಗೆ ತುರ್ಪುಟ.
ಸಿಕ್ಕಿಲ್ಲ ಹಾಕವ. ಅಯ್ಯೋ ನನ್ನ ಮಗ ಚಿನ್ನ ಕಣವ ಚಿನ್ನ, ಅವ್ನಿಗೆ ಹೇಳ್ಕೊಡ್ಬೇಕವ ನೀನು, ಒಸಿ ಆಸೆ ಮಾಡೋಣ. ಅಯ್ಯೋ ಕತೆನೇ ಬ್ಯಾರೆ ಕಣ್ ಮಗಳೇ, ಭಾಳ ಒಳ್ಳೆಯ ಇದೆ ಕಣವ, ಭಾಳ ಕಷ್ಟ ಸುಖಕ್ಕೆಲ್ಲವ. ಯಾರೇ ಕಷ್ಟ ಅನ್ನಲಿ, ನಮ್ಮವರು ತಮ್ಮವರು ಅಂತ ಅಲ್ಲ ಅವನು, ಯಾರು ಅಂತ ನೋಡೋಕ್ಕಿಲ್ಲ. ಕಷ್ಟಕ್ಕೆ ಭಾಳ ಇದು ಒಳ್ಳೇದು ಸೊಂದಿಸ್ತಾನೆ. ನನ್ನ ಮಗಳಂಗೆ ಕೆಂಪಕ್ಕನಂಗೆ ಕಷ್ಟ ಸುಖಕ್ಕೆ ಕಾಯ್ತಾನೆ ಅವನು.
ಬಾವನು ಪರವಾಗಿಲ್ಲಕ್ಕ ಸುಮ್ಕಿರಪ್ಪ. ಪಾಪ ಬಾವನು ಒಳ್ಳೇದೇ ಕತೆ.
ಚಿನ್ನ ಕಣವ ನನ್ನ ಅಳಿಮಯ್ಯ ಚಿನ್ನ. ಆಗೇನೋ ಕುಡ್ಕೊಂಡು ಇಸ್ಪಿಟಾಡ್ಕೊಂಡು ಸೋಕಿ ಮಾಡ್ಕೊಂಡು ತಿರ್ತಿದ, ಈಗ ಭಾಳ ಬುದ್ಧಿ ಕಲ್ತ್ಕೊಬಿಟ್ಟ ಕಣವ. ಅಯ್ಯೋ ನನ್ನ ಮಗಳು ಗತಿ ಏನಪ್ಪ ಏನಪ್ಪ ಅಂದ್ಕೊಂಡು ಅದೇ ಒಂದು ಯೋಚನೆಯಾಗಿ ಹೋಗಿತ್ತು ಕಣ್ಮಗ ನನಗೆ. ಇವ್ನು ನಿಜಕ್ಕೂ ಇವನು ಚೆಂದಾಗಿ ನೋಡ್ಕೊಂಡಂಗೆ ಆಯ್ತ ನನ್ನ ಮಗಳನ್ನ ಅಂದ್ಬಿಟ್ಟು ಒಸಿ ಎದ್ರಕ್ಕಾಗೈತಿಲ್ಲ ನನಗೆ. ಎರಡು ಮೂರು ಸತಿ ನಿಮ್ಮ ಅವ್ವ ಕರ್ಕೊಬರೋಕ್ಕೂ ಆಲೇ ಇದು ಮಾಡ್ಕೊಬಿಟ್ಟಿದ್ಲು ಕಣವ, ಅವನ ಆಟ ತಡೆಯೋಕ್ಕಾಗ್ತಾನೆಯ. ಹಂಗಂಗೆ ಹೆಂಗೆಂಗೋ ಸರಿ ಆಯಿತು, ಈಗ ಹೆಂಗೋ ಬುದ್ಧಿ ಕಲ್ತ್ಕೊಬಿಟ್ಟ ಬಿಡು, ಇನ್ನು ಸರಿ ಕಣ.
ಅಯ್ಯೋ ಸುಮ್ಕಿರಪ್ಪ, ಹೆಂಗೋ ಸದ್ಯಕ್ಕೆ ಚೆನ್ನಾಗಿರ್ಲಿ ಪಾಪ ಅಕ್ಕ. ಹೆಂಗೋ ಬಾವ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೆಂಗೋ ಈಗ ಮಾಡ್ಕೊ ಹೋಯ್ತಾರಲ್ಲ, ಬದುಕಂಗೆ ಮಾಡ್ಕೊಂಡು ಹೋದ್ರೆ ಸರಿ ಐತೈತೆ. ಪಾಪ ಮಾದೇವ ಎಪ್ಪತ್ತೈದು ಸಾವಿರ ರೂಪಾಯಿ ಏನೋ ಆಗಿತ್ತು ಕಣಪ್ಪ. ಬಿ ಪಿ ಎಲ್ ಕಾರ್ಡ್ ಇತ್ತಲ್ಲ ನಮ್ಮದು, ಅದೆಲ್ಲ ಕಮ್ಮಿ ಆಗಿ ಎಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ ಆಗಿತ್ತು. ಎಲ್ಲ ನುಣ್ಗೆ ಕಟ್ತಾ.
ನೋಡ್ದ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಬುಡ ತಗಿ, ಇನ್ನೇನು ಮಾಡಿ ಕೊಡಕ್ಕೆ ಹೋಗಿದ್ದೀರಲ್ಲ, ಬೇಡ ಅಂದದಲ್ಲ.
ಏನು ಮಾಡ್ರು ಇಸ್ಕೊಳ್ಳಿಲ್ಲ. ಹಂಗೂ ಅತ್ತೆನೂ ಕೈಗೆ ತುರ್ಕಕ್ಕೆ ಹೋಯ್ತು, ತಕೋ ಮಾದೇವ ತಕೋ ತಕಪ್ಪ ಅಂತ ಎಷ್ಟು ಹೇಳಿದ್ರು ಒಪ್ನೇ ಇಲ್ವಲ್ಲ. ಬೇಡ ಬೇಡ ನಾನು ಕಟ್ತೀನಿ ನಾನು ಕಟ್ತೀನಿ ಅನ್ಕೊಂಡು ತಾನೇ ಕಟ್ತು ಪಾಪ. ಆಮೇಲೆ ತಂದು ಬಿಟ್ಟು ಕೊಟ್ಟು ಅದೇ.
ತಂದ್ಬಿಟ್ಟು ಕೊಟ್ನಾ ಮಾದೇವನ ಕರ್ಕೊಬಂದವ.
ಹ್ಞೂ ಕಾರ ಕರ್ಕ ಬತ್ತು ಕಣಪ್ಪ.
ಚಿನ್ನ ಕಣವ ಅದು ಚಿನ್ನ, ನನ್ನ ಮಗ ಭಾಳ ಒಳ್ಳೆಯವನು ಮಾತ್ರ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.